ಸರ್, ನನ್ನ ಹೆಸರು ಗಡಾರಿ ಕೃಷ್ಣಪ್ಪ ಅಂತೇಳಿ, ರಂಗೇನಹಳ್ಳಿ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆಯವರು. ನಾನು ಸಿರಿಧಾನ್ಯಗಳನ್ನು ಬೆಳೀತಾ ಹೋಗ್ತಾ ಇದ್ದೀನಿ. ನಾನು ನವಣೆ, ಆರ್ಕ, ಊದಲು ಇವು ಸಿರಿಧಾನ್ಯವನ್ನು ಬೆಳೀತಾ ಹೋಗ್ತೀನಿ. ಸಜ್ಜೆ, ಇದು ರಾಗಿ, ಇದೆಲ್ಲ ಸಿರಿಧಾನ್ಯ ಬೆಳಿತೀನಿ. ಸಿರಿಧಾನ್ಯ ಅಂದರೆ ಬಹಳ ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಸರ್. ಅದಕ್ಕೋಸ್ಕರ ನನಗೆ ಸಿರಿಧಾನ್ಯ ಬೆಳೆಯೋದ್ರಿಂದ ತುಂಬ ಆರೋಗ್ಯವಾಗಿ ಭಾಳ ಚೆನ್ನಾಗಿ ಊಟ ಮಾಡ್ಕೊಂಡು ಆರೋಗ್ಯ ಭಾಳ ಚೆನ್ನಾಗಿರ್ತೀನಿ. ಈ ಸಿರಿಧಾನ್ಯ ಬೆಳೆಯೋದು ಹೇಗಪ್ಪ ಅಂತಂದರೆ, ಮೊದಲು ಒಂದು ಎರಡು ಮೂರು ಸಾರಿ ಚೆನ್ನಾಗಿ ಉಳುಮೆ ಮಾಡಿಬಿಟ್ಟು ಆ ಮಳೆ ಬಂದ ತಕ್ಷಣ, ಹಸಿ ಕೊಟ್ಟ ತಕ್ಷಣ ಮೇಲೆ ಬಿತ್ತನೆ ಮಾಡಿಬಿಡ್ಬೇಕು ಸರ್. ಟ್ಯಾಕ್ಟ್ರಿಯಲ್ಲಿ ಐದಾರು ದಿನಕ್ಕೆ ಹುಟ್ಟುವಳಿ ಆಗಿಬಿಡುತ್ತೆ. ಆಮೇಲೆ ಹುಟ್ಟುತ್ತಾ ಆದಮೇಲೆ ಒಂದು ತಿಂಗಳು, ಒಂದು ಹದಿನೈದು ದಿನ ಆದಮೇಲೆ ಎಡೆ ಹೊಡೆದ್ಬಿಟ್ರೆ ಅಷ್ಟೇ ಸಾಕು ಸರ್. ಒಂದು ಸಾರಿ ಸುಮಾರು ಒಂದು ಕಳೆ ಹುಡುಗರು ಕೂಲಿಯನ್ನು ಕರ್ಕೊಂಬಂದು ಕಳೆ ಕಳೆ ಒಂದು ತೆಗೆದ್ಬಿಟ್ರೆ ಒಳ್ಳೆ ಬೆಳೆ ಬರುತ್ತೆ ಸರ್. ಸಿರಿಧಾನ್ಯ ಇದು ಒಂದು ಮೂರು ತಿಂಗ್ಳಿಗೆ ಬಂದುಬಿಡುತ್ತೆ ಸರ್ ನವಣೆ. ಊದಲು ಮೂರು ತಿಂಗ್ಳಿಗೆ ಬರುತ್ತೆ. ಆರ್ಕ ಮಾತ್ರ ನಾಲ್ಕು ತಿಂಗಳು ತುಂಬಿ ಐದನೇ ತಿಂಗಳ ಕೊಯ್ಸ್ಕೊಂಬತ್ತೆ ಸರ್. ಅದು ಸ್ವಲ್ಪ ಲೇಟ್ ಆಗುತ್ತೆ ಆರ್ಕ. ಇವು ಮೂ ಸಿರಿಧಾನ್ಯ ತುಂಬ ಆಹಾರದ ಫುಡ್ ಸರ್. ಇತ್ತೀಚೆಗಂತೂ ಅನೇಕ ಜನ ಕಾಯಿಲೆಯಿಂದ ನರಳ್ತಾ ಇದ್ದಾರೆ ಸರ್. ಅವರು ತುಂಬ ಜನ ಹಾರ್ಟ್ ಅಟ್ಯಾಕ್ ಆಗ್ತಾರೆ, ಏನೇನೋ ಅವರ ಕಾಯಿಲೆಗಳು, ವಿಚಿತ್ರ ಕಾಯಿಲೆಗಳು ಬರ್ತಾಯಿದ್ದಾವೆ, ಶುಗರು ಅವು ಇವು ಆಗಿಬಿಟ್ಟು ಅವ್ರು ತುಂಬ ಇದಾಗ್ತಾರೆ ಸರ್. ಈ ಸಿರಿಧಾನ್ಯ ಊಟ ಮಾಡೋದ್ರಿಂದ ಇವು ಯಾವ ಕಾಯಿಲೆ ಬರ್ತಾ ಇಲ್ಲ ಸರ್. ಇದುವರೆಗೂ ನಮಗೆ ಒಂದು ಶುಗರ್ ಇಲ್ಲ, ಏನಿಲ್ಲ. ನಾವು ವರ್ಷ ತುಂಬುತ್ತೆ ಅಂದರೆ ಆಸ್ಪತ್ರೆಗೆ ಹೋಗಲ್ಲ, ಏನಿಲ್ಲ. ಹಾಗಾಗಿ ನವಣೆಯನ್ನು ನಾವು ಬೆಳೆದು ಈ ನವಣೆಯನ್ನು ಮತ್ತೆ ಇದನ್ನೇ ಕಟಾವು ಮಾಡ್ಕೊಂಡೇ ತೊಗೊಂಡೋಗಿ ಮಿಲ್ ಹಾಕ್ಸ್ಕೊಂಡು ನೋಡ್ತೀವಿ ಸರ್. ಇದು ನಾವು ಸಾವಯವ ಕೃಷಿಯಲ್ಲಿ ಬೆಳೆ ಬೆಳೀತಕ್ಕಂಥದ್ದು ಸರ್. ನಾನು ಗೌರ್ಮೆಂಟ್ ಗೊಬ್ಬರ, ಔಷಧಿ ಯಾವತ್ತೂ ಈ ಸಿರಿಧಾನ್ಯಕ್ಕೆ ಮುಟ್ಸೋಕೆ ಹೋಗೋದಿಲ್ಲ ಸರ್. ಇದು ತುಂಬ ಅತಿ ಅಮೂಲ್ಯವಾದ ಒಂದು ಸಿರಿಧಾನ್ಯ ಸರ್. ಯಾಕೆಂದರೆ ಇದಕ್ಕೆ ಬೇಡಿಕೆ ಇದೆ ಸರ್. ಸಾವಯವ ಕೃಷಿಯಲ್ಲಿ ಬೆಳೆ ಬೆಳೆದಿರ್ತಕ್ಕಂಥದಕ್ಕೆ ಬಾ ತುಂಬ ಬೇಡಿಕೆ ಇದೆ ಸರ್. ನಾನು ಪ್ರತಿ ಭಾನು ಭಾನುವಾರ ಈ ದುರ್ಗದಲ್ಲಿ ಸಂತೆ ನಡೀತೆ ಸರ್. ಅಲ್ಲಿಗೆ ಒಂದು ಎರಡು ಮೂರು ಪ್ಯಾಕೆಟು, ಒಂದು ಹತ್ತು ಪ್ಯಾಕೆಟ್ ತೊಗೊಂಡೋಗಿ ಸರ್, ಅದು ಬೇಗ ಸೇಲ್ ಆಗುತ್ತೆ. ಬೆಳಿಗ್ಗೆ ಆರರಿಂದ ಹನ್ನೆರಡುವರೆಗೆ. ಯಾಕೆಂದರೆ ಸಾವಯವ ಕೃಷಿಯಲ್ಲಿ ಬೆಳೆ ಬೆಳೆದಿರ್ತಕ್ಕಂಥ ಬೆಳೆಗೆ ಉತ್ತಮವಾದ ಬೆಲೆ ಇರುತ್ತೆ ಸರ್. ಅದಕ್ಕೆ ಎಲ್ಲ ರೈತರು ಸಾವಯವ ಕೃಷಿಯಲ್ಲೇ ಬೆಳೆ ಬೆಳೀರಿ ಅಂತೇಳಿ ನಾನು ಅವರಿಗೆಲ್ಲ ಪ್ರೋತ್ಸಾಹ ಕೊಡ್ತಾಯಿದ್ದೀನಿ. ನನ್ನ ನೋಡ್ಕೊಂಡು ಎಷ್ಟೋ ಜನ ಈ ಸಾರಿನ ನವಣೆ, ಸಾವೆ ನವಣೆ ಮತ್ತು ಊದ್ಲು, ಬರಗ ಇದೆಲ್ಲ ಸಾಮೆ ಎಲ್ಲ ಬಿತ್ಕೊಂಡಿದ್ದಾರೆ ಸರ್. ತುಂಬ ಜನ ಸಾಮೆ ಬಿತ್ತಿ ಒಬ್ಬೊಬ್ಬರು ಏಳು ಎಕರೆ ಬೆ ಸಾಮೆ ಬಿತ್ಬಿಟ್ಟು ಒಂದು ಮೂವತ್ತು ಚೀಲ ನಲ್ವತ್ತು ಚೀಲ ಸಾಮೆ ಬೆಳೆದಿದ್ದಾರೆ ಸರ್. ನಾನು ಮೂರು ತರಹ ಬೆಳೆಯನ್ನು ಬೆಳಿತೀನಿ. ಹಾಗಾಗಿ ಇದು ಸಿರಿಧಾನ್ಯದ ತುಂಬ ಒತ್ತು ಕೊಟ್ಟು ನಾನು ಬೆಳೆ ಬೆಳಿತೀನಿ ಸರ್. ಈ ಸಿರಿಧಾನ್ಯವನ್ನು ಊದಲು ಅಂತ ಇದೆಯಲ್ಲ ಸರ್, ಅದು ಒಳ್ಳೆ ಪಾಯಸ ಸರ್, ಭಾಳ ಚೆನ್ನಾಗಿರುತ್ತೆ. ನಾನು ಒಂದು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತೀನಿ, ಊದ್ಲಕ್ಕಿ ಪಾಯಸ, ಆರ್ಗದಕ್ಕಿ ಮೊಸರನ್ನ, ನವಣೆ ಅಕ್ಕಿ ಬಾತು. ನಾನು ಅಲ್ಲಿ ಅಕ್ಕಿನೇ ಬಳಸ್ತಾ ಇರ್ತಕ್ಕಂಥ ಸಿರಿಧಾನ್ಯದ ಊಟನೇ ಹಾಕ್ತಾ ಇರ್ತೀನಿ ಆಂಜನೇಯ ದೇವಸ್ಥಾನದಲ್ಲಿ. ಈ ಥರ ನಾವು ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲೂ ಸಹ ಸಿರಿಧಾನ್ಯವನ್ನು ಹೆಚ್ಚು ಉಪಯೋಗಿಸ್ತೀವಿ. ನಮ್ಮ ಮನೆ ಮಕ್ಕಳೆಲ್ಲ ತಿಂದು ಊಟ ಮಾಡಿ ನಾವು ಉಳ್ಕೊಂಡಿದ್ದು ಮಾತ್ರ ಸಿರಿಧಾನ್ಯವನ್ನು ಮಾರ್ತೀವಿ ಸರ್. ತುಂಬ ಆರೋಗ್ಯವಾಗಿ ನಾವೆಲ್ಲ ಉತ್ಕು ಉತ್ತಮವಾಗಿ ಮನೆಯಲ್ಲಿ ಎಲ್ಲರೂ ಇರ್ತೀವಿ ಸರ್. ಯಾವುದೇ ಕಾಯಿಲೆ ಕಸಾಲೆಗಳಿರೋದಿಲ್ಲ. ಈ ಸಿರಿಧಾನ್ಯಕ್ಕೆ ಎಲ್ಲರೂ ರೈತರು ಒತ್ತು ಕೊಟ್ಟು ಸಿರಿಧಾನ್ಯವನ್ನು ಹೆಚ್ಚು ಹೆಚ್ಚಾಗಿ ಬೆಳೀಲಿ, ಮತ್ತು ನಾ ಇದನ್ನೆಲ್ಲ ನೋಡ್ಕೊಳ್ಳಿ. ಇದರ ಫಸ್ಟು ನಾವು ರೈತರು ಊಟ ಮಾಡೋಣ, ಆಮೇಲೆ ನಮ್ಮ ಉಳ್ಕಂತೆ ಬೇರೆಯವ್ರಿಗೆ ನಾವು ಮಾರೋಣ. ನಾವೆಲ್ಲರೂ ಸಹ ಸಿರಿಧಾನ್ಯವನ್ನು ಬೆಳಿಬೇಕಾದ್ರೆ ಸಾವಯವ ಕೃಷಿಯಲ್ಲೇ ಬೆಳಿಬೇಕು. ನಾನು ಇವತ್ತು ಗಂಜಲಲ್ಲಿ ನಾನು ಸಾವಯವ ಕೃಷಿಯಲ್ಲಿ ಎಲ್ಲ ಗೊಬ್ಬರ ಹೊಡೆದ್ಬಿಟ್ಟು ಆ ಗಂಜಲಲ್ಲಿ ನಾನು ಜೀವಾಮೃತ ಮಾಡಿ ಅದನ್ನೆಲ್ಲ ಹೊಲಕ್ಕೆಲ್ಲ ಹಾಕಿ ಆ ಜೀವಾಮೃತದ ಮೂಲಕ ನಾನು ಸಾವಯವ ಕೃಷಿಯಲ್ಲಿ ಈ ಸಿರಿಧಾನ್ಯವನ್ನು ಬೆಳೀತಾ ಹೋಗ್ತೀನಿ ಸರ್. ಔಷಧಿನೇ ಕೇಳಲ್ಲ ಇದಕ್ಕೆ, ಯಾವುದು ಆ ರೋಗ ಬಂದರೆ ತಾನೇ ಔಷಧಿ ಕೊಡೋದು. ಈ ರೋಗನೇ ಇರಲ್ಲ ಇದಕ್ಕೆ, ಸಿರಿಧಾನ್ಯಕ್ಕೆ ರೋಗನೇ ಇರಲ್ಲ. ಆರ್ಕ ಇದೆಯಲ್ಲ ಅದಕ್ಕೆ ಏನು ರೋಗನೂ ಇರಲ್ಲ, ಮತ್ತು ಅಕ್ಕಿ ಪಿಳ್ಳೆ ಕಾಟನೂ ಇರಲ್ಲ. ಇನ್ನು ನವಣೆ ಆದರೆ ಅಕ್ಕಿ ಪಿಳ್ಳೆ ಬಂದು ಕುಡಿತಾ ಇರ್ತವೆ. ಆ ನವಣೆ ಆದರೆ ಅಕ್ಕಿ ಪಿಳ್ಳೆ ಅದು ಇದು ಕಾಟ ಜಾಸ್ತಿ. ಈ ಆರ್ಕಕ್ಕೆ ಏನೂ ಇರಲ್ಲ. ಅದು ಐದು ತಿಂಗಳಾಗಿ ನಾಲ್ಕು ತಿಂಗಳಾಗಿ ಐದನೇ ತಿಂಗಳಾಗಿ ಕೊಯ್ಸ್ಕೊಂಬತ್ತೆ, ಭಾಳ ಚೆನ್ನಾಗಿರುತ್ತೆ. ಅದು ಫುಡ್ಡು ಭಾಳ ಚೆನ್ನಾಗಿರುತ್ತೆ. ನವಣೆ ಅಕ್ಕಿ ಮೊಸರನ್ನ ಊಟ ಮಾಡಿಬಿಟ್ರೆ ಮ ಮನಸ್ಸು ದೇಹ ಎಲ್ಲ ತಂಪಾಗಿ ಭಾಳ ಚೆನ್ನಾಗಿರುತ್ತೆ ಸರ್. ನಾವು ರೈತರು ನಾವು ಯಾವತ್ತಿಗೂ ನಾವು ಸು ಉತ್ತಮವಾದ ಬೆಳೆಯನ್ನು ಬೆಳೀಬೇಕಾದ್ರೆ ನಾವು ಸಾವಯವ ಕೃಷಿಯಲ್ಲೇ ಸಿರಿಧಾನ್ಯವನ್ನು ಬೆಳಿಬೇಕು ಸಹ. ಸಿರಿಧಾನ್ಯಕ್ಕೆ ಒತ್ತು ಕೊಡಿ. ಈ ನವಣೆ ಬೆಳೆಯೋದು ಹೇಗಪ್ಪ ಅಂತ ಅಂದರೆ, ನವಣೆ ಬೆಳೆಯತಕ್ಕಂತಹ ಹೊಲವನ್ನು ಚೆನ್ನಾಗಿ ಉಳುಮೆ ಮಾಡಬೇಕು. ಗೊಬ್ಬರವನ್ನು ಹಾಕಿ ಉಳುಮೆ ಮಾಡಿ ದನವಿನ ಕೊಟ್ಟಿಗೆ ಗೊಬ್ಬರ ಹಾಕಬೇಕು. ಕೊಟ್ಟಿಗೆ ಗೊಬ್ಬರ ಹಾಕಿ ಉಳುಮೆ ಮಾಡಿದ ಮೇಲೆ ಆ ನವಣೆಯನ್ನು ಚೆನ್ನಾಗಿ ಉಳುಮೆ ಉಳುಮೆ ಆದಮೇಲೆ ನವಣೆಯನ್ನು ಬಿತ್ತನೆ ಮಾಡಬೇಕು. ಮಳೆ ಬಂದ ತಕ್ಷಣ ಬಿತ್ತನೆ ಮಾಡಿದರೆ ಒಂದು ನಾಲ್ಕೈದು ದಿನಕ್ಕೆ ಬೆಳೆ ಬಂದುಬಿಡುತ್ತೆ, ಬೆಳೀತಾ ಹೋಗ್ತಾ ಇರುತ್ತೆ. ಅವಾಗ ಒಂದು ವಾರ ಬಿಟ್ಟು ಎಡೆ ಕುಂಟೆ ಹೊಡಿಸ್ಬಿಟ್ಟು ಆಮೇಲೆ ಎಡೆ ಕುಂಟೆ ಹೊಡೆದು ಕಳೆ ತೆಗೆದುಬಿಟ್ರೆ ಈ ನವಣೆ ಮೂರೇ ಮೂರು ತಿಂಗಳಿಗೆ ಬರುತ್ತೆ ಸರ್. ಈ ನವಣೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದು ಆರೋಗ್ಯಕ್ಕೂ ಒಳ್ಳೆಯದು, ಶುಗರ್ಗೂ ಒಳ್ಳೆಯದು. ಈ ನವಣೆ ತೆನೆ ನೋಡ್ರಿ, ಇದೆಲ್ಲ ಎಷ್ಟು ಚೆನ್ನಾಗಿದೆ. ಈ ನವಣೆ ಮೂಲಕ ನೀವು ಆರೋಗ್ಯವನ್ನು ಕಾಪಾಡ್ಕೋಬೋದು. ಈ ನವಣೆ ಒಳ್ಳೆ ಉತ್ತಮವಾದ ಬೆಳೆ ಇರೋದ್ರಿಂದ ನಾನು ಹೆಚ್ಚು ನವಣೆಗೆ ಒತ್ತು ಕೊಡ್ತಾ ಇದ್ದೀನಿ. ಈ ನವಣೆಯಿಂದ ಏನಾಗುತ್ತಪ್ಪ ಅಂದರೆ, ಇದು ನರಿ ಬಾಲದ ಟೈಪು ಇರ್ತಕ್ಕಂಥ ಒಂದು ನವಣೆ ತೆನೆ. ಈ ನರಿ ಬಾಲ ಹೆಂಗಿರುತ್ತೋ ಅದೇ ಥರನೇ ಇದು ಬೆಳೆಯೋದು. ಇದು ನೋಡಿ ಎಷ್ಟು ಉದ್ದ ಇದೆ, ಎಷ್ಟು ಅಗಲ ಇದೆ ತೆನೆ ಇದೆ, ಎಷ್ಟು ದಪ್ಪ ಇದೆ. ನಾವು ಕೊಟ್ಟಿಗೆ ಗೊಬ್ಬರ ಹಾಕೋದ್ರಿಂದ ಈ ಈ ಥರ ನವಣೆ ಬರ್ತಾ ಇರುತ್ತೆ. ಈ ನವಣೆಯನ್ನು ಉತ್ತಮವಾಗಿ ಬೆಳೆದು ನಾವೆಲ್ಲ ರೈತ ಬಾಂಧವರು ಎಲ್ರಿಗೂ ಹೇಳೋದಷ್ಟೇ, ನವಣೆ ಬೆಳೆದು ಹೆಚ್ಚು ನವಣೆಯನ್ನು ಇದು ಮಾಡಿ ನಾವು ಉಪಯೋಗಿಸ್ರಿ, ನಮ್ಮ ಮನೆ ಮಕ್ಕಳೆಲ್ಲ ಉಪಯೋಗಿಸಿದ್ರೆ ಶುಗರ್ ಕಡಿಮೆ ಆಗುತ್ತೆ, ಅನೇಕ ಕಾಯಿಲೆಗಳು ಕಡಿಮೆ ಆಗುತ್ತೆ. ಈ ಕಾಯಿಲೆಗಳು ಕಡಿಮೆ ಆಗೋದ್ರಿಂದ ಈ ನವಣೆಯಿಂದ ನಾವು ತುಂಬ ಆರೋಗ್ಯವಾಗಿರ್ಬೋದು. ನವಣೆ ಬೆಳೆಯೋದನ್ನು ಕಲ್ತ್ಕೊಳ್ಳಿ, ನವಣೆ ಬೆಳೆಯೋದನ್ನು ಹೆಚ್ಚು ಉಪಯೋಗಿಸ್ಕೊಳ್ಳಿ, ನವಣೆಯನ್ನು ಬೆಳೀರಿ. ಮತ್ತು ಬೀಜ ಎಲ್ಲಿ ಯಾರು ಯಾವ ರೈತರ ಬೀಜ ಬೇಕಂದರೂ ನಾನು ಕೊಡೋಕೆ ರೆಡಿ ಇರ್ತೀನಿ, ಬಂದು ನನ್ನ ಹತ್ರ ತಗೊಂಡೋಗಿ. ಬಿತ್ತನೆ ಮಾಡ್ತಕ್ಕಂಥ ರೈತನಿಗೆ ಬರೀ ಮೂವತ್ತು ರೂಪಾಯಿಗೆ ಕೆ ಜಿ ಹಂಗೆ ಕೊಡ್ತೀನಿ, ನೀವೇನು ಜಾಸ್ತಿ ಕೊಡಬೇಡಿ ನನಗೆ. ಯಾಕಂದರೆ ನೀವು ನವಣೆಯನ್ನು ಬೆಳೆದು ನೀವು ಸಹ ಊಟ ಮಾಡಿ ಬೆ ನೀವು ಉಳಿದಿದ್ದ ನವಣೆಯನ್ನು ಬೇರೆಯವರಿಗೆ ಮಾರ್ತಾ ಹೋಗಿ. ಯಾಕಂದ್ರೆ ನೀವು ಸ್ವಂತ ಫಸ್ಟ್ ಉಪಯೋಗಿಸಿ ಮನೆ ಮಕ್ಕಳೆಲ್ಲ ನವಣೆ ಅನ್ನವನ್ನು ಊಟ ಮಾಡಿ. ನವಣೆ ಅನ್ನ ಊಟ ಮಾಡಿ ಇದು ಹೆಚ್ಚಿಗೆ ಊಟ ಮಾಡಬಾರ್ದು. ಹೆಚ್ಚಿಗೆ ಊಟ ಮಾಡಿದರೆ ಜಾಸ್ತಿ ಇದಾಗುತ್ತೆ. ಒಂದು ವಾರದಲ್ಲಿ ಮೂರು ನಾಲ್ಕು ದಿನ ನವಣೆ ಅನ್ನ ಊಟ ಮಾಡ್ಬೋದು. ಈ ನವಣೆಯಿಂದ ನಾವು ಒಳ್ಳೆ ಆರೋಗ್ಯವಾಗಿರ್ತೀವಿ. ಇದನ್ನು ತೆನೆ ತೆನೆ ಕೊಯ್ಕೊಂಡು ಹೋಗ್ಬಿಟ್ಟು ಬುಡಕ್ಕೆ ಕೊಯ್ದ್ಬಿಟ್ಟು ಹುಲ್ಲೆಲ್ಲ ಶೇಖರಣೆ ಮಾಡೋದು. ತೆನೆ ಎಲ್ಲ ಕೊಯ್ದ್ಬಿಟ್ಟು ಒಂದು ಮಿಷಿನ್ಗೆ ಹಾಕ್ಬಿಟ್ರೆ ಅಕ್ಕಿ ಇದು ಭತ್ತ ಬಂದ್ಬಿಡುತ್ತೆ. ಅದನ್ನು ತೊಗೊಂಡೋಗ್ಬಿಟ್ಟು ಇದು ಜಿನ್ ಮಾಡ್ತಕ್ಕಂಥ ಮಿಷಿನ್ ಇದೆ, ಆ ಮಿಷಿನಲ್ಲಿ ಜಿನ್ ಮಾಡಿಸಿ ಜಿನ್ ಹಾಕ್ಸ್ಬಿಟ್ರೆ ಅಕ್ಕಿ ಬಂದ್ಬಿಡುತ್ತೆ. ಆ ಅಕ್ಕಿ ತೊಗೊಂಬಂದ್ಬಿಟ್ಟು ಕೇರಿ ಮನೆಯಲ್ಲಿ ಅಡುಗೆ ಮಾಡ್ಕೊಂಡು ನವಣೆ ಅನ್ನವನ್ನು ಊಟ ಮಾಡಿದರೆ ಒಳ್ಳೆ ರುಚಿಯಾಗಿರುತ್ತೆ. ನವಣೆ ಅನ್ನ ಹುಳ್ಳಿಕಾಳು ಹೆಸರು ಬಹಳ ರುಚಿಯಾಗಿರುತ್ತೆ. ರೈತ ಬಾಂಧವರು ಇದನ್ನು ಬೆಳಿಬೇಕು, ಹೆಚ್ಚೆಚ್ಚು ಈ ಬೆಳೆಯನ್ನು ಬೆಳೆದು ನಾವು ಊಟ ಮಾಡಿ ಉಳಿದಿದ್ದನ್ನು ಬೇರೆಯವರಿಗೆ ನಾವು ಮಾರಿ ನಾವು ಆರೋಗ್ಯವಾಗಿರ್ಬೋದು. ಎಲ್ಲನೂ ಸಹ ಆರೋಗ್ಯ ಬೇಕಪ್ಪ ಅಂದ್ರೆ ನಾವು ಸಿರಿಧಾನ್ಯ ಬೆಳಿಲೇಬೇಕು. ಇತ್ತೀಚೆಗಂತೂ ಅನೇಕ ಕಾಯಿಲೆಗಳು ಬಂದು ನೋಡ್ತಾ ಇದ್ರಿ ನೀವೇನೆ, ಎಂತೆಂಥ ಕಾಯಿಲೆಗಳು ಬಂದರೂ ಸಮೇತಗೂ ಸಿರಿಧಾನ್ಯ ಉಂಡವರು ಭಾಳ ಧೈರ್ಯವಾಗಿರ್ತಾರೆ ಅವ್ರಿಗೆ. ಯಾಕಂದರೆ ಒಳ್ಳೆ ಗಟ್ಸು ಮುಟ್ಟಾದ ದೇಹ ಇರುತ್ತೆ. ಸಿರಿಧಾನ್ಯ ಹೆಚ್ಚು ರೈತರು ಬೆಳೆದು ಇದು ಮಾಡಬೇಕು. ಇದು ಮಳೆ ಆಶ್ರಯ ಬೆಳೆ, ಇದು ಸಾವಯವ ಕೃಷಿಯಲ್ಲಿ ಇದಕ್ಕೆ ಯಾವುದೇ ರೋಗ ರುಜಿನಗಳಿಲ್ಲ. ಒಂದು ಸ್ವಲ್ಪ ಅಕ್ಕಿ ಪಿಳ್ಳೆ ಬರುತ್ತೆ, ಅದೇನು ಮಾಡಲ್ಲ. ಯಾಕೆಂದರೆ ಅಕ್ಕಿ ಪಕ್ಷಿ ಎಲ್ಲ ಕುಡಿದು ಬಿಟ್ಟಿದೆ ನಮ್ಮದು. ಯಾಕೆಂದರೆ ಅವು ಸಹ ನಮ್ಮಂಥ ಜೀವಿಗಳು, ಅವು ಬದುಕಬೇಕು, ಪಕ್ಷಿಗಳೆಲ್ಲ ಬದುಕಬೇಕು. ಹಂಗಾಗಿ ನಾನೆಂದೂ ಈ ಅಕ್ಕಿ ಕಾಯೆಲ್ಲ ಎಷ್ಟು ಬಿಟ್ಟಿರುತ್ತೋ ಅದನ್ನು ಕೊಯ್ಕೊಂಡು ತೆನೆಯನ್ನು ಮಾಡ್ಕೊಂಡು ತಗೊಂಡು ಹೋಗ್ಬಿಟ್ಟು ಮಿಲ್ ಮಾಡಿಸ್ಕೊಂಬಂದು ನಾನು ಅಕ್ಕಿ ಮಾಡಿಕೊಂಡು ನಾನು ಊಟ ಮಾಡಿ ಆಮೇಲೆ ಒಂದೊಂದು ಕೆ ಜಿ ಪಾಕೆಟ್ ಮಾಡ್ತೀನಿ. ಯಾಕೆಂದರೆ ಸಾವಯವ ಕೃಷಿಯಲ್ಲಿ ಬೆಳೆ ಬೆಳೆದಿರ್ತಕ್ಕಂತಹ ನವಣೆ ಅಕ್ಕಿಗೆ ಬಹಳ ಬೇಡಿಕೆ. ಅವ್ರೇನಿಲ್ಲ, ಮನೆ ಹತ್ರನೇ ಬಂದು ತಗೊಂಡೋಗ್ತಾರೆ, ನನ್ನ ಹತ್ರ ಬಿಡೋದೇ ಇಲ್ಲ. ಅದು ರೆಡಿ ಇದೆಯಾ ಬರ್ತೀವಿ ಅಂತ ಕ ಫೋನ್ ಮಾಡಿ ಎಷ್ಟೋ ಜನ ಮನೆಗೆ ಬಂದು ನವಣೆ ಅಕ್ಕಿ, ಊದ್ಲಕ್ಕಿ, ಆರುಗ್ದಕ್ಕಿ ಮೂರೂ ಸಹ ತಗೊಂಡೋಗ್ತಾರೆ. ನಾವು ಸಾವಯವ ಕೃಷಿಯಲ್ಲಿ ಯಾವ ಬೆಳೆ ಬೆಳಿತೀವೋ ಅದಕ್ಕೆ ಒಳ್ಳೆ ಉತ್ತಮವಾದ ಬೇಡಿಕೆ ಇದೆ. ಸಾವಯವ ಕೃಷಿ ಬಿಟ್ಟು ಬೇರೆ ಇದರಲ್ಲಿ ಬೆಳೆದ್ರೆ ಅದಕ್ಕೆ ಬೇಡಿಕೆ ಇರಲ್ಲ. ಬಿತ್ತನೆ ಮಾಡಿ ಮೂರೇ ತಿಂಗಳಿಗೆ ಇದು ಬೆಳೆ ಬಂದ್ಬಿಡುತ್ತೆ. ಹಾಗಾಗಿ ಇದು ಖರ್ಚು ಬಹಳ ಕಡಿಮೆ. ಖರ್ಚೇನು ಒಂದು ಒಂದು ಐದು ಸಾವಿರ ಖರ್ಚಾಗ್ಬೋದು. ನಾವು ಒಂದು ಚ ಒಂದು ಎಕರೆಗೆ ಆರು ಕ್ವಿಂಟಲ್ ಬ ಇಳುವರಿ ತೆಗಿಬೋದು. ಆರು ಕ್ವಿಂಟಲ್ ಒಂದು ಕ್ವಿಂಟಲ್ ಐದು ಸಾವಿರ ರೂಪಾಯಿ ಅಂತ ಲೆಕ್ಕ ಹಾಕಿದ್ರು ಆರಲ್ಲಿ ಮೂವತ್ತು ಮೂವತ್ತು ಸಾವಿರ ರೂಪಾಯಿ ದುಡ್ಡಾಗುತ್ತೆ. ಅದ್ರಾಗ ಐದು ಸಾವಿರ ಖರ್ಚಾಗೋದ್ರೆ ನನಗಿನ್ನೂ ಇಪ್ಪತ್ತೈದು ಸಾವಿರ ಮಿಕ್ಕುತ್ತೆ. ಇಪ್ಪತ್ತೈದು ಸಾವಿರದಲ್ಲಿ ನಮ್ಮ ಮನೆಯವರೆಲ್ಲ ಮಾಡ್ಕೋಬೋದು. ಒಳ್ಳೆಯ ನವಣೆಯನ್ನು ಬೆಳೀತಕ್ಕಂಥ ಹವ್ಯಾಸವನ್ನು ಬೆಳೆಸ್ಕೊಳ್ಳಿ.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾನು ಡಾಕ್ಟರ್ ಸಂಗಪ್ಪ, ಕೃಷಿ ವಿಜ್ಞಾನಿ, ವಿಸ್ತರಣಾ ವಿಭಾಗ, ಭಾರತೀಯ ಸಿರಿಧಾನ್ಯ ಸಂಶೋಧನಾ ಸಂಸ್ಥೆ, ಹೈದರಾಬಾದ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ರೈತರೇ, ನೀವು ನೋಡಿರುವ ಹಾಗೆ ಕೃಷ್ಣಪ್ಪ ರೈತರು ಚಿತ್ರದುರ್ಗ ಜಿಲ್ಲೆ ಕರ್ನಾಟಕದಲ್ಲಿ ಸಿರಿಧಾನ್ಯಗಳನ್ನು ಬೆಳೆದು ಮಾದರಿ ರೈತರಾಗಿ ಹೊರಹೊಮ್ಮಿದ್ದಾರೆ. ಅದೇ ರೀತಿಯಲ್ಲಿ ನೀವು ಕೂಡ ಸಿರಿಧಾನ್ಯಗಳನ್ನು ಬೆಳೆದು ಮಾದರಿ ರೈತರಾಗಲು ಒಂದು ಒಳ್ಳೆಯ ಸುವರ್ಣಾವಕಾಶ. ನಿಮಗೆ ಸಿರಿಧಾನ್ಯಗಳ ಬೀಜಗಳ ಅವಶ್ಯಕತೆ ಇದ್ದಲ್ಲಿ ನಮ್ಮನ್ನು ಸಂಪರ್ಕಿಸಬಹುದು. ನಮಸ್ಕಾರ.